ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಜುಲೈ ಇಪ್ಪತ್ತೈದರಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಈ ವರ್ಷ ನಮಗೆ ಮೂರನೇ ಶುಕ್ರವಾರ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು. ಈ ವರ್ಷ ನಮಗೆ ಎಂಟನೇ ತಾರೀಕು ಬರ್ತಾ ಇದೆ. ವರಮಹಾಲಕ್ಷ್ಮಿ ಪೂಜೆ ವಿಧಾನ, ಕಳಶ ಕದಲಿಸುವ ವಿಧಾನ, ವ್ರತದ ಬಗೆಗಿನ ಡೌಟ್ಸ್, ಅದ್ರ ಬಗ್ಗೆ ಎಲ್ಲ ವಿಡಿಯೋಸು ಆಗಲೇ ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡ್ಕೋಬೋದು. ಇನ್ನು ವ್ರತಕ್ಕೆ ಸೂಕ್ತವಾದ ಸಮಯ ಯಾವುದು, ಒಳ್ಳೆಯ ಲಗ್ನ ಯಾವುದು ಅಂತ ನೋಡೋಣ. ಈ ವರ್ಷ ನಮಗೆ ಪೂಜೆಗೆ ಅಥವಾ ವ್ರತಕ್ಕೆ ಒಳ್ಳೆಯ ಮುಹೂರ್ತ ಯಾವಾಗ ಬಂದಿದೆ ಅಂತ ನೋಡೋದಾದರೆ, ಬೆಳಿಗ್ಗೆ ಸಿಂಹ ಲಗ್ನದಲ್ಲಿ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತಾರು ನಿಮಿಷಕ್ಕೆ ಒಳ್ಳೆಯ ಮುಹೂರ್ತ ಇದೆ. ಆ ಸಮಯದಲ್ಲಿ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ನೆರವೇರಿಸ್ಬೋದು. ಎರಡು ಗಂಟೆಗಳ ಕಾಲ ಟೈಮ್ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ನೀವು ಆರಾಮವಾಗಿ ನೆರವೇರಿಸ್ಕೋಬೋದು. ಹಿಂದಿನ ದಿನಾನೇ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಲೆಗೆ ಸ್ನಾನ ಮಾಡಿಕೊಂಡು ನೈವೇದ್ಯವನ್ನೆಲ್ಲ ನೀವು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಈ ಸಮಯದಲ್ಲಿ ನೆರವೇರಿಸ್ಕೋಬೋದು. ಆದಷ್ಟು ಬೆಳಿಗ್ಗೆನೇ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ, ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಕೆಲವರು ಹಿಂದಿನ ದಿನಾನೇ ಎಲ್ಲ ತಯಾರಿಯನ್ನು ಮಾಡಿಟ್ಕೊಂಡು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ವ್ರತವನ್ನು ಮಾಡಿ ಮುಗಿಸ್ತಾರೆ. ಎಲ್ಲದಕ್ಕಿಂತ ಅತ್ಯಂತ ಶ್ರೇಷ್ಠಕರ ಸಮಯ ಅಂತಂದರೆ ಅದೇ. ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ಉತ್ತಮ ಫಲಗಳನ್ನು ಪಡಿಬೋದು. ಇನ್ನು ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥವರು ಸಂಜೆನೂ ಸಹ ಪೂಜೆಯನ್ನು ನೆರವೇರಿಸ್ತಾರೆ. ಸಂಜೆ ಪೂಜಾ ಸಮಯ ಯಾವುದು, ಮುಹೂರ್ತದ ಸಮಯ ಯಾವುದು ಅಂತ ನೋಡೋಣ. ಸಂಜೆ ಕುಂಭಲಗ್ನದಲ್ಲಿ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ಒಳ್ಳೆಯ ಲಗ್ನ ಇದೆ, ಒಳ್ಳೆಯ ಮುಹೂರ್ತ ಇದೆ. ಆ ಸಮಯದಲ್ಲೂ ನೀವು ವ್ರತವನ್ನು ಮಾಡ್ಬೋದು. ಆದಷ್ಟು ಬೆಳಗ್ಗೆನೇ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಸಂಜೆ ಮಾಡೋದಕ್ಕಿಂತ ಬೆಳಗ್ಗೆ ಮಾಡಿದ್ರೇ ಉತ್ತಮ. ನೀವು ಬೆಳಗ್ಗೆನೇ ಪೂಜೆಯನ್ನು ಮಾಡಿ ಮುಗಿಸಿದ್ರೆ ಸಂಜೆ ಮತ್ತೊಮ್ಮೆ ಆರತಿಯನ್ನು ಮಾಡಿ ಮುತ್ತೈದೆಯರನ್ನು ಮನೆಗೆ ಕರೆದು ತಾಂಬೂಲವನ್ನು ಕೊಡೋದಕ್ಕೆ ಸರಿ ಹೋಗುತ್ತೆ. ನೀವು ಸಹ ಬೇರೆಯವ್ರ ಮನೆಗೆ ತಾಂಬೂಲಕ್ಕೆ ಕುಂಕುಮಕ್ಕೆ ಹೋಗೋದಕ್ಕೆ ಸೂಕ್ತ ಆಗುತ್ತೆ. ತಿಳಿಸಿರುವಂಥ ಈ ಲಗ್ನದಲ್ಲಿ ಈ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸಿದ್ರೆ ಉತ್ತಮ ಲಾಭಗಳು, ರಾಜಯೋಗ ಉಂಟಾಗುತ್ತೆ. ಎಲ್ಲರಿಗೂ ನಮಸ್ಕಾರ.